ನಮಸ್ಕಾರ, Sudaya TV YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ.
ಇಡೀ ವಿಶ್ವಕ್ಕೆ ಯೋಗವನ್ನು ಪರಿಚಯಿಸಿದ ಹೆಮ್ಮೆ ನಮ್ಮ ದೇಶದ್ದಾಗಿದೆ. ಸಾವಿರಾರು ವರ್ಷಗಳಷ್ಟು ಪುರಾತನವಾದ ವಿದ್ಯೆಯಾದ ಯೋಗವು ನಮ್ಮ ದೈಹಿಕ ಹಾಗೂ ಮಾನಸಿಕ ಆರೋಗ್ಯವನ್ನು ಕಾಪಾಡುವಲ್ಲಿ ಬಹುಮುಖ್ಯ ಪಾತ್ರ ವಹಿಸುತ್ತದೆ. ಪ್ರಾಣಾಯಾಮ, ಧ್ಯಾನಗಳು ಮನಸ್ಸನ್ನು ಹತೋಟಿಯಲ್ಲಿಡಲು ಪೂರಕವಾದರೆ ಯೋಗಾಭ್ಯಾಸವು ಸರ್ವ ನರತಂತುಗಳಿಗೂ ಯೋಗ ಚೈತನ್ಯವನ್ನು ತುಂಬುತ್ತದೆ. ಪಂಚತತ್ವಗಳಿಂದ ಕೂಡಿರುವ ನಮ್ಮ ಶರೀರವು ಯೋಗವನ್ನ ಮಾಡುವುದರಿಂದ ಸುಸ್ಥಿತಿಯಲ್ಲಿರುತ್ತದೆ. ಅನಾರೋಗ್ಯ ಬಂದಾಗ ಯೋಗದ ಮೊರೆ ಹೋಗದೆ ಆರೋಗ್ಯವಿರುವಾಗಲೇ ಯೋಗಾಭ್ಯಾಸವನ್ನ ರೂಢಿಸಿಕೊಳ್ಳಿ. ನಾವೆಲ್ಲರೂ ಸೇರಿ ಸ್ವಸ್ಥ ಸದೃಢ ಸಮಾಜವನ್ನು ನಿರ್ಮಿಸೋಣ. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು.